ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಫ್ರೈಡೇ ವ್ಲಾಗ್. ಅಂದರೆ ನಾವು ಏಕಾದಶಿ ಇತ್ತಲ್ಲ, ವೈಕುಂಠ ಏಕಾದಶಿ, ಅವತ್ತಿನ ದಿನ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಂದರೆ ನಾವು ಬೆಳಗ್ಗೆ 7 ಗಂಟೆಗೆಲ್ಲ ಮನೆ ಬಿಟ್ವಿ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗೋಕ್ಕೆ. ತುಂಬ ರಶ್ ಇರ್ತೈತಲ್ಲ, ಅದಕ್ಕೆ ಬೆಳಗ್ಗೆನೇ ಹೋಗಿ ದರ್ಶನ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಬೆಳಗ್ಗೆ 7 ಗಂಟೆಗೆಲ್ಲ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಹೋಗಿ ನೋಡಿದ್ರೆ ಅಷ್ಟೊಂದು ಜನ ಏನಿರಲಿಲ್ಲ. ಜಾತ್ರೆಗೆ ಬೇರೆ 7ನೇ ತಾರೀಕಿಂದ 17ನೇ ತಾರೀಕು ತನಕ ಬನಶಂಕರಮ್ಮನ ದೇವಸ್ಥಾನ ಜಾತ್ರೆ ಇದೆಯಲ್ವ, ಹಾಗಾಗಿ ಸ್ವಲ್ಪ ಜನನೂ ಕಡಿಮೆ ಇದ್ದರು. ಮತ್ತು ಎಲ್ಲನೂ ಡೆಕೋರೇಷನ್ ಆಗಿ ಲೈಟಿಂಗ್ಸ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ರು. ಅಂದರೆ ನೈಟ್ ಹೋಗಬೇಕು, ನೈಟ್ ಹೋದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತಲ್ಲ ಅದೆಲ್ಲ. ಅಂದರೆ ಇದೇ ಸೋಮವಾರ 13ನೇ ತಾರೀಕು ಪೌರ್ಣಮಿ ಇದೆಯಲ್ಲ, ಆವತ್ತಿನ ದಿನ ತೇರು ಎಳೆಯೋದೆಲ್ಲ ಇದೆ, ಬನಶಂಕರಮ್ಮನ ತೇರೆಲ್ಲ ಇದೆ. 17ನೇ ತಾರೀಕು ತನಕನೂ ಬನಶಂಕರಮ್ಮನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಇದೆ. ದಿನಕ್ಕೊಂದೊಂದು ಥರ ಅಲಂಕಾರ ಅಮ್ಮನವ್ರಿಗೆ ಪ್ರತಿ ವರ್ಷವೂ ಅಷ್ಟೇ. ಈ ಮಾಘ ಮಾಸದಲ್ಲಿ ಅಂದರೆ ಸಂಕ್ರಾಂತಿ ಹಿಂದೆ ಮುಂದೆನೇ ಈ ಜಾತ್ರೆ ನಡೆಯುತ್ತೆ ಪ್ರತಿ ವರ್ಷನೂ. ತುಂಬ ಜನ ಸೇರ್ತಾರೆ ಇಲ್ಲಿ ಬನಶಂಕರಮ್ಮನ ದೇವಸ್ಥಾನದಲ್ಲಿ. ನಾವು ಬೆಳಿಗ್ಗೆ ಹೋಗಿದ್ದು ಒಂದು 8 ಗಂಟೆಗೆಲ್ಲ ದೇವಸ್ಥಾನದ ಹತ್ರಕ್ಕೆ ಹೋದ್ವಿ. ಅವಾಗ ಸ್ವಲ್ಪ ಜನ ಕಡಿಮೆನೇ, ಅಂದರೆ ಇದು ನಮಗೆ ಕಡಿಮೆನೇ ಸ್ವಲ್ಪ, ಅಂದರೆ ಯಾವಾಗೂ ತುಂಬ ರಶ್ ಇರೋರಲ್ಲ, ಹಾಗಾಗಿ ಇವತ್ತು ನೋಡಿದ್ರೆ ಸ್ವಲ್ಪ ಕಡಿಮೆನೇ ಇದ್ದಿದ್ದು. ಒಳಗಡೆ ಎಲ್ಲ ಹೋದ್ವಿ, ಹೋದರೆ ದರ್ಶನವೂ ಚೆನ್ನಾಗಾಯಿತು. ನಾವು ಒಂದು ಸ್ವಲ್ಪ ಹೊತ್ತು ನೋಡೋಣ, ಆಮೇಲೆ ಸುಮ್ಮನೆ ಮಾಮೂಲಿ ವೆಂಕಟರಮಣ ಸ್ವಾಮಿ ಅಂದರೆ ವಿಷ್ಣು ದೇವ್ ಏನಾದರೂ ಅಲಂಕಾರ ಮಾಡಿರ್ತಾರೆ ಅನ್ನೋ ಒಂದು ಇದ್ರಲ್ಲಿ ನಾವು ಅಲ್ಲಿ ಹೋಗಿದ್ದು. ನೋಡೋಣ, ಅಲ್ಲೇ ಫಸ್ಟ್ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಬರೋಣ, ಹೆಂಗೂ ಸಂಜೆ ನಾವು ರಾಯರ ದೇವಸ್ಥಾನಕ್ಕೆ ಹೋಗ್ತೀವಲ್ಲ ಮಠಕ್ಕೆ, ಅಲ್ಲೇನೇನು ವಿಷ್ಣು ದೇವಸ್ಥಾನ ಇದೆಯಲ್ಲ ಅಲ್ಲೊಂದು ಸರಿ ಹೋಗೋಣ. ಹಾಗೆ ಇವತ್ತು ಹೇಗೂ ಜಾತ್ರೆ ಎಲ್ಲ ಸ್ಟಾರ್ಟ್ ಆಗಿದೆಯಲ್ವ, ಇವಾಗ ಶುಕ್ರವಾರ ವೈಕುಂಠ ಏಕಾದಶಿ ಬೇರೆ, ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳಿ ನಾವಿಲ್ಲಿ ಬಂದಿದ್ದು. ಆದರೆ ಇಲ್ಲಿ ದಿನಕ್ಕೊಂದೊಂದು ಥರ ಅಲಂಕಾರ ಅಮ್ಮನವ್ರಿಗೆ ತುಂಬ ಚೆನ್ನಾಗಿ ಆರತಿ ಎಲ್ಲ ನಡೀತಾಯಿತ್ತು. ನಾವು ಹೋದಾಗೂ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ನಾವು ಒಂದು ಸ್ವಲ್ಪ ಹೊತ್ತು ಏನು ಈ ಸಾರಿ ಬೇಗ ಯಾರೂ ಅಲ್ಲಿ ಏನು ನೂಕು ನುಗ್ಗಲು ಏನೂ ಇಲ್ಲ, ಆರಾಮಾಗಿ ಅಮ್ಮನವ್ರ ದರ್ಶನ ಚೆನ್ನಾಗಿ ಮಾಡ್ಬೋದಾಗಿತ್ತು. ನಾವು ಹೋಗಿ ಅಲ್ಲಿ ಕೂತಿದ್ದಾಗ ಒಂದು ಸ್ವಲ್ಪ ಹೊತ್ತು ಒಳಗಡೆನೂ ಹೋಗಿ ಕೂತಿದ್ವಿ. ಅವಾಗ ಸ್ವಲ್ಪ ಖಾಲಿನೇ ಇತ್ತು, ಕೆಲವು ಒಬ್ಬೊಬ್ಬರು ದೀಪಗಳು ಹಚ್ಚೋದಕ್ಕೆ ಬಂದಿದ್ರು ಅಷ್ಟೇನೆ. ಮತ್ತು ಪ್ರತಿ ವರ್ಷವೂ ಅಷ್ಟೇ, ನಮ್ಗೆ ಏನಾದರೂ ಕಷ್ಟ ಅಂತ ಅನಿಸಿದ್ರೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿರ್ಬೋದು, ಮನೇಲೇ ಇರ್ಬೋದು, ಆರೋಗ್ಯದ ಸಮಸ್ಯೆ ಏನಾದರೂ ಇರಲಿ, ಅದನ್ನು ಹರಕೆ ಹೊತ್ಕೊಂಡು ಪ್ರತಿ ವರ್ಷನೂ ಅಮ್ಮನವ್ರ ಜಾತ್ರೆ ನಡೀತೈತಲ್ಲ, ಆ ಜಾತ್ರೆಯಲ್ಲಿ ತೇರು ಎಳಿತಾರಲ್ಲ, ತೇರಿಗೆ ಹೂವು ದವನ ಅದನ್ನು ಎಸೆದ್ರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ನಮಗೂ ಅದು ಅನುಭವ ಆಗಿದೆ ಮಕ್ಕಳ ವಿಷಯದಲ್ಲಿ. ನಾವು ಮಕ್ಕಳು ಓದೋ ವಿಷಯದಲ್ಲಿ, ಮತ್ತು ನಮಗೇನಾದರೂ ಒಂದು ಹುಷಾರಿಲ್ಲ ಅಂತಂದರೆ ಅದಕ್ಕೆಲ್ಲ ಮತ್ತೆ ಮನೆಯಲ್ಲಿ ಕೈ ಬಾಯುತ್ತಲ್ಲ, ಕಷ್ಟ ಇರುತ್ತಲ್ಲ, ಅದಕ್ಕೆಲ್ಲನೂ ಅಲ್ಲಿ ಬನಶಂಕರಮ್ಮನ ದೇವಸ್ಥಾನದಲ್ಲಿ ಹೋಗಿ ಹೂವು ಬೇಡ್ಕೊಂಡು ಅಮ್ಮನವ್ರನ್ನ ತೇರಿಗೆ ಬರ್ತಾ ತೇರು ಎಳ್ಕೊಂಡು ಬರ್ತಾ ಇರಬೇಕಾದ್ರೆ ಕೈ ಹಾಕಿ ಒಂದು ಸ್ವಲ್ಪ ದೂರ ನಮ್ಮ ಕೈಲಾಗಷ್ಟು, ತುಂಬ ರಶ್ ಇರುತ್ತೆ ಆಗಲ್ಲ, ಅವಾಗ ನಾವು ಹೂವು ದವನ ಅಮ್ಮನವ್ರ ಮೇಲೆ ಎಸೆದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು 3 ವರ್ಷ ಇಲ್ಲ 5 ವರ್ಷ ಈ ಥರ ಕೈ ಮುಕ್ಕೊಂಡು ಮಾಡಬೇಕು. ಮೊದಲನೇ ವರ್ಷದ ಮುಂದಿನ ನಾವು ಈ ವರ್ಷ ಕೈ ಮುಕ್ಕೊಂಡು ಅಮ್ಮನವ್ರ ಮೇಲೆ ಹಣ್ಣು ದವನ ಎಸ್ಬಿಟ್ಟು ಬಂದರೆ ಮುಂದಿನ ವರ್ಷದಷ್ಟರಲ್ಲೇ ನಮ್ಗೆ ಎಷ್ಟೋ ಒಳ್ಳೆಯದಾಗಿರುತ್ತೆ.
ನಾವು ಅಷ್ಟೇ ಪ್ರತಿ ವರ್ಷವೂ ಹೋಗ್ತೀವಿ ಜಾತ್ರೆಗೆ. ಅಂದರೆ ನಾವು ಫಸ್ಟೇ ಒಂದು 5 ದಿವಸ, 3 ದಿವಸ ಈ ಥರ ಎಲ್ಲ ದೀಪ ಹಚ್ಚೋಕ್ಕೆ ನಾವು ಸ್ಟಾರ್ಟ್ ಮಾಡ್ತೀವಿ ಇಲ್ಲಿ ಬನಶಂಕರಮ್ಮನ ದೇವಸ್ಥಾನ ಜಾತ್ರೆ ನಡಿಬೇಕಾದ್ರೆ. ಮತ್ತು ಇಲ್ಲ ಅಂತಂದರೆ ದೀಪ ಹಚ್ಚೋಕ್ಕಾಗಿಲ್ಲ ಅಂತಂದರೆ ಫಸ್ಟೇ ಹೋಗಿ ದೇವಸ್ಥಾನದ ದರ್ಶನ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ, ಅಂದರೆ ತೇರು ಎಳೆಯೋ ದಿವಸ ಅಂತೂ ಒಳಗಡೆ ಹೋಗೋದಕ್ಕಾಗಲ್ಲ, ಅಮ್ಮನವ್ರ ದರ್ಶನ ಮಾಡೋದಕ್ಕಾಗಲ್ಲ. ಅದಕ್ಕಾಗಿ ಫಸ್ಟೇ ನಾವು ಹೋಗಿ ಅಮ್ಮನವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದುಬಿಡ್ತೀವಿ. ಆಮೇಲೆ ಮತ್ತೆ ತೇರು ಎಳೆಯೋ ದಿವಸ ಮಧ್ಯಾಹ್ನ ಮೇಲೆ ಹೋದರೂ ಆಗುತ್ತಲ್ವ, 12:30 1 ಗಂಟೆ ಮೇಲೇ ಅಲ್ವ ಯಾವಾಗೂ ತೇರು ಎಳೆಯೋದೆಲ್ಲ. ಆ ಟೈಮಲ್ಲಿ ಹೋಗ್ತೀವಿ ನಾವು. ಹೋಗಿ ಹೂವು ದವನ ಎಲ್ಲ ಎಸೆದು ಮತ್ತು ಜಾತ್ರೆ ಎಲ್ಲ ನೋಡಿಕೊಂಡು ಬರೋದು ನಮಗೆ ಪ್ರತಿ ವರ್ಷವೂ. ನಾವು ಮಾತ್ರ ಮಿಸ್ ಮಾಡಲ್ಲ ಬನಶಂಕರಮ್ಮನ ಜಾತ್ರೆನ, ಪ್ರತಿ ವರ್ಷವೂ ನಾವು ಹೋಗ್ತೀವಿ. ನಾವು ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಎದ್ದು ಬರೋ ಟೈಮ್. ನಮ್ಮ ಅದೃಷ್ಟ ಅಲ್ವಾ. ನಾನು ವೀಡಿಯೋ ಬೇರೆ ಮಾಡ್ಕೋತಾ ಇದ್ದೆ. ಭಾವನಮ್ಮ ಅಂತ ಇತ್ತು, ಅತ್ತೆ ನಿನ್ನ ಅದೃಷ್ಟ ಇವತ್ತು ಚೆನ್ನಾಗೈತೆ, ನೀನು ವೀಡಿಯೋ ಮಾಡ್ಕೋತಾ ಇದ್ರು ಅವ್ರು ಏನೂ ಮಾತಾಡಿಲ್ಲ, ಇಲ್ಲ ಅಂದರೆ ಗೊತ್ತಲ್ಲ ಫೋನೇ ಕಿತ್ಕೊಂಡ್ಬಿಡ್ತಾಯಿದ್ರು ಅವರು ಅಂತ ಹೇಳ್ತು. ನಾನು ಏನು ಅಂತ ಗೊತ್ತಿಲ್ಲ, ವೀಡಿಯೋ ಮಾಡ್ಕೊಂಡು ನಾನು ಅವ್ರನ್ನ ಕೇಳಿದೆ, ನಾವು ನೋಡೋ ಥರ ಏನಾದ್ರು ನೀವು ವೀಡಿಯೋ ಮಾಡಿಕೊಂಡ್ರೆ ನಮ್ಮನ್ನು ಬೈತಾರಮ್ಮ ಅಂತ ಹೇಳಿದ್ರು. ಆಮೇಲೆ ಇಲ್ಲ ನಾನು ಹಿಂದೆಗಡೆಯಿಂದ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ದರ್ಶನ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ದರ್ಶನ ಅಂತೂ ಆಯಿತು, ಅಮ್ಮನವ್ರ ದರ್ಶನ. ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮಮ್ಮ ಯಾವಾಗೂ ಬುಕ್ಸ್ ಬೇಕು ಬುಕ್ಸ್ ಬೇಕು ದೇವ್ರದ್ದು ಅಂತ ಕೇಳ್ತಾನೆ ಇರೋರು. ನಾವು ಹೋಗಿದ್ದ ಕಡೆ ಎಲ್ಲ ಮೊನ್ನೆ ಎಲ್ಲ ಓಂ ಶಕ್ತಿಗೆ ಹೋದ್ವಿ, ಯಾವಾಗೂ ತೊಗೊಬಂದು ಕೊಟ್ವಿ. ಮತ್ತು ಭಾವನಮ್ಮಂಗೂ ಹೇಳ್ತಂತೆ ಯಾವ್ದಾನ ಬುಕ್ ತಂದು ಕೊಡು ಪಾಪ ಅಂತ. ಇನ್ನೇನು ಫೋನು ಗೀನು ಎಲ್ಲ ನೋಡಲ್ವಲ್ಲ ಜಾಸ್ತಿ, ಅಂದರೆ ಫೋನೇ ನೋಡಲ್ಲ, ಅಮ್ಮನ ಹತ್ರ ಫೋನೇ ಇಲ್ಲ. ಇನ್ನು ಏನಿದ್ರು ಬುಕ್ಸ್ ಒಂದು ಕೇಳ್ತಾರಲ್ವ, ಓದ್ಕೊಡ್ತೀನಿ ಅಂತ ಕೇಳ್ತಿರ್ತಾರಲ್ಲ, ಭಗವದ್ಗೀತೆ ಎಲ್ಲ ತರಿಸ್ಕೊಟ್ಟಿದ್ವಿ. ಮೊನ್ನೆ ಓಂ ಶಕ್ತಿಗೆ ಹೋದಾಗೂ ತೊಗೊಬಂದು ಕೊಟ್ಟಿದ್ವಿ. ಓಂ ಶಕ್ತಿಗೆ ಹೋದಾಗ ಅಂದರೆ ಬರೀ ದೇವ್ರ ಬುಕ್ಕುಗಳಷ್ಟೇ. ಇಲ್ಲಾಂದರೆ ನಮ್ಮೂರಲ್ಲಿ ಇವಾಗ ಒಂದು ಸ್ವಲ್ಪ ಮಕ್ಳುಗಳೆಲ್ಲ ಅಮ್ಮ ಬುಕ್ ಕೇಳೋದು ನೋಡಿಬಿಟ್ಟು ಅವರೇ ತಂದು ಕೊಡ್ತಾರೆ. ನಮ್ಮ ಸ್ಕೂಲಲ್ಲಿ ಕೊಟ್ಟಿದ್ರು ತಗೋ ಅಜ್ಜಿ ಓದು ಅಂತ ತಂದು ಕೊಡ್ತಾರೆ. ಓದಿದ್ದೆಲ್ಲ ಆದಮೇಲೆ ಮತ್ತೆ ಬಂದು ಈಸ್ಕೊಂಡು ಹೋಗ್ತಾರೆ. ಹಾಗೆ ದಾರ ತೊಗೊಳ್ಳೋಣ ಅಂತಲೂ ಹೋದ್ವಿ. ದಾರ ಓಂ ಶಕ್ತಿಗೆ ಹೋದಾಗ ಬೇರೆ ತೊಗೊಬಂದಿದ್ದಿದ್ದು ಮರ್ತೇ ಹೋಗಿತ್ತು. ಅಲ್ಲಿ ನೋಡಿಬಿಟ್ಟು ಆಮೇಲೆ ನೆನಪಾಯಿತು, ಬೇಡ ಓಂ ಶಕ್ತಿಗೆ ಹೋದಾಗ ತಂದಿದ್ದ ದಾರ ಎಲ್ಲ ಹಂಗೆ ಐತೆ, ಮತ್ತೆ ತೊಗೊಂಡೋಗೋದು ಬೇಡ ಅಂತ ಹೇಳಿ ಆಮೇಲೆ ನಾವಲ್ಲಿ ಬುಕ್ಸ್ ಮಾತ್ರ ತೊಗೊಂಡ್ವಿ. ಇಲ್ಲಿ ದಾಸಯ್ಯನಿಗೆ ಯಾರೇ ಹೋಗಲಿ ದಾಸಯ್ಯನಿಗೆ ಒಂದು ನಮ್ಮ ಕೈಲಾಗಿದ್ದು ಕೊಟ್ಟು ಅವ್ರ ಹತ್ರ ಆಶೀರ್ವಾದ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ದಾಸಯ್ಯನವ್ರಲ್ಲಿ ಕೂತಿರ್ತಾರಲ್ಲ ಬಾಗಿಲಲ್ಲಿ, ಅವ್ರಿಗೆ ನಮ್ಮ ಹತ್ರ ಎಷ್ಟಾಗುತ್ತೋ ಅವರು 1 ರೂಪಾಯಿ ಕೊಟ್ಟರು ಪಾಪ ಈಸ್ಕೊಂಡು ಅವ್ರು ಆಶೀರ್ವಾದ ಮಾಡ್ತಾರೆ. ನಾವು 10 ರೂಪಾಯಿ ಕೊಟ್ಟರು ಅವರು ಈಸ್ಕೊಳ್ತಾರೆ. ತುಂಬ ವರ್ಷದಿಂದ ಇದ್ದಾರೆ ಅಲ್ಲೇ ಬನಶಂಕರಮ್ಮನ ದೇವಸ್ಥಾನದ ಹತ್ರ.
ದಾಸಯ್ಯನವರಂತೂ ತುಂಬ ವರ್ಷಗಳಿಂದ ಇದ್ದಾರೆ. ನಾನು ತುಂಬ ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಅವಾಗಿನಿಂದನೂ ಪಾಪ ಅವ್ರು ಅಲ್ಲೇ ಇದ್ದಾರೆ. ನಾವು ಎಷ್ಟು ಕೊಟ್ಟರು ಈಸ್ಕೊಂಡು ನಗ್ನಗ್ತಾ ಮಾತಾಡ್ತಾರೆ. ಹಣ್ಣೇನಾದ್ರು ತೊಗೊಂಡೋಗಿ ಕೊಟ್ಟರು ಪಾಪ ಈಸ್ಕೊಳ್ತಾರೆ. ಯಾರಾದರೂ ಬನಶಂಕರಮ್ಮನ ದೇವಸ್ಥಾನಕ್ಕೆ ಹೋದಾಗ ದಾಸಯ್ಯನವ್ರ ಹತ್ರ ಹೋಗಿ ಆಶೀರ್ವಾದ ತೊಗೊಳ್ರಿ. ನಿಮ್ಮ ಕೈಲಾಗಿದ್ದು ಎಷ್ಟಾಗುತ್ತೋ ಅಷ್ಟು ಕೊಟ್ಬಿಟ್ಟು ಕೈ ಮುಕ್ಕೊಂಡು ಬನ್ನಿ. ಅಲ್ಲಿಂದ ಶಾಕಾಂಬರಿ ಅಮ್ಮ ದೇವಸ್ಥಾನದ ಹತ್ರಕ್ಕೆ ಬಂದ್ವಿ. ಶಾಕಾಂಬರಿ ಅಮ್ಮಂಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಬಳೆ ಅಲಂಕಾರ. ಬನಶಂಕರಮ್ಮಂಗೆ ಮಾಡಿ 2 ದಿವಸಕ್ಕೆ ಇಲ್ಲ ಮಾರನೇ ದಿವಸಕ್ಕೆ ಇಲ್ಲಿ ಶಾಕಾಂಬರಿ ಅಮ್ಮಂಗೆ ಬಳೆ ಅಲಂಕಾರ ಮಾಡಿದ್ದಿದ್ದು ತುಂಬ ಚೆನ್ನಾಗಿತ್ತು. ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಹಿಂದೆನೇ ಇದ್ವಿ, <laughs> ವಿಡಿಯೋ ಮಾಡ್ಕೊತಾ ಇದ್ದೆ ನಾನು ಹಂಗೇನೆ. ಅಲ್ಲಿ ಬಂದು ಪೂಜೆ ಮುಗಿಸ್ಕೊಳ್ಳೋಣ ಅಂದ್ರೆ ಅಲ್ಲಿ ತುಂಬ ಎಲ್ಲ ಮುಂದೆಗಡೆನೇ ಹೋಗಿ ಕುತ್ಕೊಂಡ್ಬಿಡ್ತಾರೆ, ಅಷ್ಟೊಂದೆಲ್ಲ ಆಗಲ್ಲ, ಫೋಟೋ ತೆಗಿಯೋಕ್ಕೂ ಆಗಲ್ವಲ್ಲ. ಅದು ಬೇರೆ ಪುರೋಹಿತರು ಬೇರೆ ಅಡ್ಡ ಅಡ್ಡ ಓಡಾಡ್ತಾನೆ ಇರ್ತಾರಲ್ವ, ಹಾಗಾಗಿ ನಾನು ಸ್ವಲ್ಪ ವೆಯ್ಟ್ ಮಾಡಿದೆ ನೋಡೋಣ ಅಂತ ಹೇಳ್ಬಿಟ್ಟು. ಅಮ್ಮನವ್ರ ಅಲಂಕಾರನೂ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಬಳೆ ಅಲಂಕಾರ ಅಂತೂ ಎತ್ತು ಕೊಟ್ಟಂಗೆ ಕಾಣಿಸ್ತಾ ಇತ್ತು, ಅಮ್ಮನವ್ರು ಎದ್ದು ಬರ್ತಾ ಇದ್ದಾರೇನೋ ಅನ್ನೋ ಥರ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಶಾಕಾಂಬರಿ ಅಮ್ಮಂಗಂತೂ ಶುಕ್ರವಾರ ದಿವಸ ಬಳೆ ಅಲಂಕಾರ. ಅಲ್ಲಿಂದ ಬಂದ್ವಿ, ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿರೋಣ ಅಂತ ಹೇಳಿ ಕೂತಿದ್ವಿ. ಆಕೆ ಕುಂಕುಮ ಎಲ್ಲ ಕೊಡ್ತಾಯಿದ್ರು, ಕುಂಕುಮ ತೊಗೊಂಡು ಇನ್ನೇನು ಮನೆಗೆ ಹೋಗೋಣ. ಊರಲ್ಲೂ ಬೇರೆ ಅಯ್ಯಪ್ಪ ಸ್ವಾಮಿಯವರೆಲ್ಲ ಮಾಲೆ ಹಾಕಿದ್ರಲ್ಲ, ಅವರು ಶಬರಿಮಲೆಗೆಲ್ಲ ಹೋಗ್ತಾಯಿದ್ರು. ಇನ್ನು ಅಲ್ಲಿ ಬೇರೆ ಹೋಗಬೇಕು, ಇನ್ನು ಮತ್ತೆ ರಾಯರ ಮಠಕ್ಕೆ ಬೇರೆ ಹೋಗಬೇಕು. ಅಲ್ಲಿ ವಿಷ್ಣುದು ದೇವರಲ್ಲೇ ಐತಲ್ವ, ಅಲ್ಲೇ ಕೈ ಮುಕ್ಕೊಂಡು ಬರೋಣ ಅಂದ್ಕೊಂಡು ಇದು ಮಾಡಿದ್ವಿ. ಇನ್ನು ಬೇರೆ ಕಡೆ ಎಲ್ಲ ದೇವಸ್ಥಾನಕ್ಕೆ ಹೋದರೆ ಆಗಲ್ಲ, ಟೈಮ್ ಆಗೋಗುತ್ತೆ, ಅಲ್ಲೇ ಹೋಗೋಣ, ಹೇಗೂ ಊರ ಹತ್ರನೇ ಇದೆಯಲ್ವ, ಅಲ್ಲೇ ಹೋಗೋಣ. ಉಪವಾಸ ಬೇರೆ ಇದ್ವಲ್ಲ ನಾವು, ಫಸ್ಟ್ ಟೈಮ್ ಬೇರೆ ನಾವು ಉಪವಾಸ ಬೇರೆ ಇದ್ದಿದ್ದು, ಅದಕ್ಕೋಸ್ಕರ ಫಸ್ಟೇ ನಾನು ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ದೆ ಬನಶಂಕರಮ್ಮಂಗೆ ಹೋಗಲೇಬೇಕು. ಬನಶಂಕರಮ್ಮನಿಂದ ಬಂದಮೇಲೆ ಇಲ್ಲಿ ಊರೊಳಗಡೆ ಅಯ್ಯಪ್ಪ ಸ್ವಾಮಿ, ಅದಾದಮೇಲೆ ಸಂಜೆ ರಾಯರ ಮಠಕ್ಕೆ ಹೋಗಬೇಕು ಅಂತ ಫಸ್ಟೇ ಪ್ಲ್ಯಾನ್ ಆಗೋಗಿತ್ತು. ಭಾವನಮ್ಮನೂ ಪಾಪ ಉಪವಾಸ ಇತ್ತು, ಬೇಡ ಪಾಪ ಅಂದ್ರೂ ಕೇಳಿಲ್ಲ, ಇಲ್ಲ ನೀನು ಬೇಕಾದರೆ ಇರಬೇಡ ನಾನು ಇರ್ತೀನಿ ಅಂತ ನನಗೆ ಹೇಳ್ತಾಯಿತ್ತು. ಸರಿ ಪೂಜೆಗಲ್ವ, ದೇವ್ರು ಮಾಡೋರು ಬೇಡ ಅನ್ಬಾರ್ದಲ್ಲ ಅಂದ್ಬಿಟ್ಟು ನಿನ್ನಿಷ್ಟ ಪಾಪ ಅಂತ ಹೇಳಿದ್ವಿ. ಇಲ್ಲಿ ಬಂದು ಎಲ್ಲ ಅಷ್ಟರಲ್ಲಿ ದೇವ್ರೂ ಎತ್ತಿ ದೇವಸ್ಥಾನ ಮುರ್ಸುತ್ತ ಬರ್ತಾ ಇರ್ತಾರಲ್ಲ, ದೇವ್ರ ಮೆರವಣಿಗೆನೂ ನಡೀತಾ ಇತ್ತು. ಆಮೇಲೆ ಅಲ್ಲಿಂದ ಬಂದ್ವಿ, ನಮ್ಮೂರವ್ರು ಒಬ್ಬರು ಹಾಗೆ ಸಿಕ್ಕಿದ್ರು. ಅವ್ರು ತುಂಬ ವರ್ಷಗಳಾದಮೇಲೆ ನನಗೆ ಅವರು ಸಿಕ್ಕಿದ್ದು, ಒಂದು 12-13 ವರ್ಷ ಆಗಿತ್ತು ಅಕ್ಕ ಸಿಕ್ಕಿ ನನಗೆ. ಅವರು ಅವ್ರ ಮಗಳು ಮೊಮ್ಮಗಳು ಬಂದಿದ್ದರು. ಅವರು ಬಾ ನಮ್ಮ ಬುಕ್ ತೊಗೊಬಂದಿದ್ರು, ಬುಕ್ ಇಸ್ಕೊಂಡು ಬುಕ್ಸೇ ಕೊಡ್ತಾಯಿಲ್ಲ. ಭಾನು ಹೇಳ್ತಾ ಇತ್ತು ಅವಾಗೂ, ಫಸ್ಟ್ ಟೈಮ್ ಒಂದು ಮಗು ಬುಕ್ಸ್ ಬೇಕು ಅಂತ ಕೇಳ್ತಾ ಇರೋದು ಅಂತ. ಆಮೇಲೆ ದೇವ್ರು ಬೇರೆ ಸುತ್ತು ದೇವಸ್ಥಾನ ಸುತ್ತು ಮೆರವಣಿಗೆ ಬರ್ತಾಯಿದ್ರಲ್ವ, ನಾನು ಅದನ್ನ ಹಾಗೆ ನೋಡ್ತಾ ಇದ್ದೆ. ಭಾವನಮ್ಮ ಪಾಪು ಜೊತೆ ಆಟ ಆಡ್ತಾಯಿತ್ತು. ಮಕ್ಕಳು ಅಂದರೆ ಮಕ್ಕಳ ಜೊತೆ ಮಗು ಆಗೋಗುತ್ತೆ ನಮಗೆಂದೂ. ಆಮೇಲೆ ಅವ್ರ ಅಮ್ಮನೂ ಬಂದರು. ಅವ್ರ ಅಮ್ಮ ಬಂದಿದ್ದಾದ್ಮೇಲೆ ನಾವು ಹೊರಡ್ತೀವಿ. ನಾವು ಊರು ಬಸ್ಗೆ ಹೋಗಿದ್ವಲ್ಲ, ಊರು ಬಸ್ಸೇ ಸಿಗ್ತಾಯಿತ್ತು, ಹಾಗಾಗಿ ಊರು ಬಸ್ಗೆ ಬಂದ್ವಿ. ಅವತ್ತಿನ ದಿವಸನೇ ಏಕಾದಶಿ, ವೈಕುಂಠ ಏಕಾದಶಿ ದಿವಸನೇ ನಾನು ಯೂಟ್ಯೂಬು 10K ಆಗಿತ್ತು, 10K subscriber ಆಗಿದ್ದರು ಅವತ್ತಿನ ದಿವಸನೇ. ಅಂದರೆ ನಾನು ಇಲ್ಲಿ ತನಕ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಏನಾದರೂ ಒಂದು ಸ್ಪೆಷಲ್ ಡೇ ಇದ್ದಾಗೇ ನಮ್ಮ ಯೂಟ್ಯೂಬ್ದು ಇಲ್ಲ 1K ಮಾನಿಟೈಸೇಷನು ಇರೋದು, ಏನಾದರೂ ಒಂದೊಂದು ಆಗ್ತಾನೇ ಇರೋದು. ಈ ಸರಿನೂ ಅಷ್ಟೇ, ವೈಕುಂಠ ಏಕಾದಶಿ ದಿವಸನೇ 10K subscriber ಆಯಿತು. ನಮ್ಗೆ ಗೊತ್ತಿರಲಿಲ್ಲ. ನಾವು ದೇವಸ್ಥಾನದಿಂದ ಎಲ್ಲ ಹೋಗಿ ಬಂದಾದಮೇಲೆ ಅದಕ್ಕೆ ಬಬ್ಬುಗೆ, ಅಂದರೆ ನಾವು ಒಂದು ದಿವಸನೂ ಒಂದು ಒಬ್ರಿಗೂ ಹೇಳಿರಲಿಲ್ಲ, ಒಂದು ಕೇಕ್ ಕಟ್ ಮಾಡಿಸಿರ್ಲಿಲ್ವಲ್ಲ. ಮಕ್ಕಳು ಮನೇಲಿದ್ದರಲ್ಲ, ಮಕ್ಳಿಗಾಗುತ್ತೆ ಅಂದ್ಬಿಟ್ಟು ಸರ್ಪ್ರೈಸ್ ಅಂತ ಹೇಳಿ ಬಬ್ಬುನೇ ತರಿಸಿತ್ತು, ಕೇಕ್ ತರಿಸಿತ್ತು. ಅವಾಗ ನೋಡಿದ್ದು ನಾವು ಫುಲ್ ಶಾಕು, ಈ 10K ಆಯ್ತಲ್ಲ. ಬಬ್ಬು ಬೇರೆ ನಾವು ಹೇಳಿರಲಿಲ್ಲ. ದೇವಸ್ಥಾನದಿಂದ ಬಂದಮೇಲೆ ಬಬ್ಬು ನಮ್ಮಲ್ಲಿ ಕೇಳ್ತಾಯಿತ್ತು, ಯಾಕೆ ಹೇಳೇ ಇಲ್ಲ ನನಗೆ ಅಂತ ಹೇಳಿ. ಆಮೇಲೆ ಸರಿ ಅಂತಂದ್ಬಿಟ್ಟು ರಿಷಿ ಹೋಗಿ ತೊಗೊಬಂದಿದ್ದ ಕೇಕ್ನ. ಹಾಗೆ ಕೇಕ್ ಕಟ್ ಮಾಡಿ ನಾವೇ ಸುಮ್ಮನೆ ಮಕ್ಕಳನ್ನು ನಾವೇನೇ ಕೇಕ್ ತೊಗೊಂಡು ಎಲ್ಲರೂ ಒಂದೊಂದು ಸ್ವಲ್ಪ ತಿಂದು, ಎಲ್ಲರೂ ತುಂಬ ಹೃದಯದ ಧನ್ಯವಾದಗಳು ನನಗೆ ಯಾರೆಲ್ಲ ಇಲ್ಲಿ ತನಕ ಸಪೋರ್ಟ್ ಮಾಡಿದ್ದೀರಾ. ಸುಮ್ಮನೆ ಅಲ್ಲ, ಒನ್ ಇಯರಲ್ಲಿ 10K subscriber ಆಗಿದ್ದಾರೆ. ಅದಂತೂ ನಂಗೆ ಫುಲ್ ಖುಷಿ ಇದೆ. ತುಂಬ ಸಪೋರ್ಟ್ ಮಾಡಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ದಯೆ ಎಲ್ಲ ಮುಂದಕ್ಕೂ ಹೀಗೆ ಇರಲಿ, ಮುಂದಕ್ಕೂ ನಿಮ್ಮ ಆಶೀರ್ವಾದ ನನಗಿರಲಿ ಅಂತಲೇ ನಾನು ಕೇಳ್ಕೊಳ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು 10K ಆಗಿದ್ದಕ್ಕೆ. ವೈಕುಂಠ ಏಕಾದಶಿ ದಿವಸ ಬೇರೆ ಅಲ್ವಾ, ನಂಗೆ ತುಂಬಾ ಖುಷಿ ಆಯಿತು. ನಮ್ಮ ಮನೇಲಿ ಅಂದರೆ ಈ ಸರಿ ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಂಗೆ ಆಗಿದ್ದು ಇದೇ ಫಸ್ಟ್ ಟೈಮ್ ಅನಿಸುತ್ತೆ. ನಾನು ಏನಾದರೂ ಯೂಟ್ಯೂಬಲ್ಲಿ ಒಂದು ಏನಾದರೂ ಆಗಬೇಕು ಅಂತಂದಾಗೆಲ್ಲ ಒಂದೊಂದು ಪ್ರಾಬ್ಲಮ್ ಥರ ಆಗೋದು. ಆದರೆ ಫಸ್ಟ್ ಟೈಮು ಏನು ಪ್ರಾಬ್ಲಮ್ ಇಲ್ದಿರ 10K complete ಆಗಿದ್ದು, ಅದೊಂದು ಖುಷಿ ಆಯ್ತು ಅಷ್ಟೇ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ತುಂಬಾ ಖುಷಿ ಆಯಿತು. ಅದಕ್ಕೂ ಮುಂಚೆ ನಾನು ಓಂ ಶಕ್ತಿ ವೀಡಿಯೋಗಳು 5 ಲಕ್ಷ ಈ ಥರ ಎಲ್ಲ ವೈರಲ್ ಆಗಿದೆ. ಎಲ್ಲ ಒಂದೊಂದು ಲಕ್ಷ, 2 ಲಕ್ಷ, 5 ಲಕ್ಷ ಈ ಥರ ವೈರಲ್ ಆಗಿದೆ. ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಅದರಿಂದನೇ 10K subscriber ಸಿಕ್ಕಿದ್ದಾರೆ ನನಗೆ. ಎಲ್ಲರಿಗೂ, ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದೀರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡ್ ಆಗುತ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.